ಆಕ್ಟಿಂಗ್ ಅಂತ ನಮ್ಗೆ ಮೊದಲೇ ಗೊತ್ತಿತ್ತು ಸರ್. ಆದರೆ ಈ ಸಿನಿಮಾದಲ್ಲಿ ಸರ್ ನನಗೆ ಅವರು bhairadevi ಆಗಿ ಬರ್ತಾರಲ್ಲ ಸರ್, ಕಣ್ಣು ಬಿಡಿಸೋನೇ ರೀತಿ ಮಾಡಿದ್ದಾರೆ ಸರ್. ಏನು ಆ್ಯಕ್ಟಿಂಗ್ ಸರ್, ಏನು ಆ್ಯಕ್ಟಿಂಗ್ ಸರ್, ಏನು acting sir. Next sir part ಸೆಕೆಂಡಲ್ಲಿ, ಅಂದರೆ ಫಸ್ಟ್ ಭಾಗ ಸೆಕೆಂಡ್ ಭಾಗದಲ್ಲಿ ಸರ್, ಸೆಕೆಂಡ್ ಭಾಗದಲ್ಲಿ ಸರ್ ಆ್ಯಕ್ಚುಲಿ ನಾದಿನಿಯಾಗಿ ಬರ್ತಾರೆ ಸರ್. ಸಖತ್ ಬ್ಯೂಟಿ ಸರ್, ಏನು ಬ್ಯೂಟಿ ಸರ್, ಸಖತ್ ಬ್ಯೂಟಿ ಸರ್. Ramesh Aravind ಅವರೇ ಬಿದ್ದೋಗ್ತಾರೆ ಸರ್. ಇನ್ನು ನೋಡೋರು ಬಿದ್ದಾಗಲ್ವಾ, ನೋಡೋರು ಬಿದ್ದಾಗಲ್ವಾ ಸರ್. ಸಖತ್ತು ಸರ್ ಸಿನಿಮಾ, ಸಖತ್ತು ಸರ್. ಸರ್ ನಿಜವಾಗ್ಲೂ ಅದಾದ ನಂತರ ಲಾಸ್ಟ್ ಕ್ಲೈಮ್ಯಾಕ್ಸ್ ಬರುತ್ತೆ ಸರ್. Ramesh Aravind ಅವರು ತುಂಬ ಮುಗ್ಧರಾಗಿದ್ದವರು ಸರ್. ಈ ರೀತಿ ಸರ್ ಉಗ್ರ ಅವತಾರ ತಾಳ್ಬಿಡ್ತಾರೆ ಸರ್. ಏನು ಆಕ್ಟಿಂಗ್ ಸರ್ Ramesh Aravind ಅವ್ರದ್ದು ಸರ್. ನಾನು ಆ್ಯಕ್ಚುಲಿ ಅಂತರ್ಗಾಮಿ ಸಿನಿಮಾದಲ್ಲಿ ನೋಡಿದ್ದೆ ಅವ್ರ ಆ್ಯಕ್ಟಿಂಗು. ಈ ಸಿನಿಮಾದಲ್ಲಿ ಸರ್ Ramesh Aravind ಅವ್ರದ್ದು ಸರ್ ಮೈಯೆಲ್ಲ ವೈಬ್ರೇಟ್ ಆಗುತ್ತೆ ಸರ್. ಏನು ಆ್ಯಕ್ಟಿಂಗು ಸರ್, ಏನು ಆ್ಯಕ್ಟಿಂಗು ಸರ್ Ramesh Aravind ಅವ್ರದ್ದು ಸರ್. ಎಲ್ಲರೂ ಈ ಸಿನಿಮಾ ಬಂದು ನೋಡಿಲ್ಲ ಅಂದರೆ Ramesh Aravind ಅವರ ಆ್ಯಕ್ಟಿಂಗು ಆ್ಯಕ್ಚುಲಿ, ಆಮೇಲೆ ನಮ್ಮ radhika kumaraswamy ಅವರ ಅವತಾರಗಳನ್ನು ನಾವು ಮಿಸ್ ಮಾಡ್ಕೊತೀವಿ ಸರ್. ಸಿನಿಮಾ ಬಂದು ನೋಡಬೇಕು ಸರ್. ನಿಜವಾಗ್ಲೂ ಡೈರೆಕ್ಟ್ರು ತುಂಬ ಎಫರ್ಟ್ ಹಾಕಿ ಸ್ಮಶಾನದಲ್ಲೇ ತುಂಬ ಸಿನಿಮಾ ತೆಗ್ದಿದ್ದಾರೆ ಸರ್. ಎಲ್ಲರೂ ಸೆಟ್ ಆಗಿ ಸಿನಿಮಾ ತೆಗಿತಾರೆ ಸ್ಮಶಾನದಲ್ಲಿ ಸರ್. ಯಪ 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 ಏನು ತೆಗ್ದಿದ್ದಾರೆ ಸರ್. ಸಖತ್ ಸಿನಿಮಾ ಸರ್, ಸಖತ್ತು ಸಖತ್ತು. ನೀರು ಕುಡಿ.